ಆತ್ಮೀಯ ಸಹೋದರ ಸಹೋದರಿಯರೇ, ನಜರೇತಿನಿಂದ ನಜರೇತ್ಗೆ ಎಂಬ ವಿಷಯವ ಧ್ಯಾನಿಸುತ್ತಾ ಪವಿತ್ರ ಕುಟುಂಬದ ಹಬ್ಬವನ್ನು ಆಚರಿಸೋಣ. ಈ ಪವಿತ್ರ ಆಚರಣೆಯಲ್ಲಿ ಧರ್ಮಸಭೆಯು ನವಜಾತ ಲೋಕರಕ್ಷಕನನ್ನು ಆರಾಧಿಸಲು ಮಾತ್ರವಲ್ಲದೆ ಇಹದಲ್ಲಿ ಆತನನ್ನು ಸ್ವಾಗತಿಸಿದ ಮೊದಲ ಕುಟುಂಬವಾದ ಪವಿತ್ರ ಕುಟುಂಬ ಯೇಸು, ಮರಿಯ ಮತ್ತು ಜೋಸೆಫ್ ಅವರ ಮಾದರಿಯನ್ನು ಅನುಕರಿಸಲು ಪ್ರೇರೇಪಿಸುತ್ತದೆ. ಪವಿತ್ರ ಕುಟುಂಬದ ಹಬ್ಬವು ನಮ್ಮನ್ನು ಮೊದಲ ಕ್ರೈಸ್ತಿಯ ಕುಟುಂಬದ ನಜರೇತಿನಿಂದ ನಜರೇತಿಗೆ ಎಂಬ ಅರ್ಥಪೂರ್ಣ ಆಧ್ಯಾತ್ಮಿಕ ಪ್ರಯಾಣವನ್ನು ನಡೆಸಲು ಆಹ್ವಾನಿಸುತ್ತದೆ. ಅವರ ಕತೆ ಕೇವಲ ಭೌಗೋಳಿಕ ಮರಳುವಿಕೆಯಲ್ಲ, ಆದರೆ ಆಧ್ಯಾತ್ಮಿಕ ಮಾರ್ಗಸೂಚಿಯಾಗಿದೆ. ದೇವರಲ್ಲಿ ಪ್ರಾರಂಭವಾಗುವ, ಸಮಸ್ಯೆಗಳನ್ನು ಎದುರಿಸಿ ನಡೆಯುವ ಮತ್ತು ದೇವರಲ್ಲಿ ಕೊನೆಗೊಳ್ಳುವ ಪ್ರಯಾಣವೂ ಇದಾಗಿದೆ. ಸಿರಾಕನ ಗ್ರಂಥ, ಕೊಲೊಸ್ಸೆಯರಿಗೆ ಪೌಲನು ಬರೆದ ಪತ್ರ ಮತ್ತು ಮತ್ತಾಯನ ಶುಭ ಸಂದೇಶದ ವಾಚನಗಳು ಪವಿತ್ರ ಮನೆಯ ಆಂತರಿಕ ವಾಸ್ತುಶಿಲ್ಪವನ್ನು ಬಹಿರಂಗಪಡಿಸುತ್ತವೆ. ಅದು ವೈಯಕ್ತಿಕ ಪವಿತ್ರತೆ, ಕುಟುಂಬದ ಸಹಬಾಳ್ವೆ ಮತ್ತು ಯೇಸುವನ್ನು ಕೇಂದ್ರದಲ್ಲಿಟ್ಟುಕೊಂಡು ಸ್ವರ್ಗದತ್ತ ಇರುವ ನಡಿಗೆ. ಇವು ದೂರದ ಆದರ್ಶಗಳಲ್ಲ, ಅವು ಪ್ರತಿ ಕ್ರೈಸ್ತಿಯ ಕುಟುಂಬದ ದೈನಂದಿನ ಸುವಾರ್ತೆ. ಅದು ಕ್ರಿಸ್ತನ ತೊಟ್ಟಲಿನಲ್ಲಿ ನಾವು ಗಮನಿಸಬೇಕಾದ ವಿಷಯ. ನಮ್ಮ ಕುಟುಂಬಗಳು ದೇವರು ವಾಸಿಸುವ ಹೊಸ ನಜರೇತುಗಳಾಗಬೇಕು ಎಂದು. ಒಂದು ಕಾಲದಲ್ಲಿ ಕರಾವಳಿಯ ಬಳಿ ವಾಸಿಸುತ್ತಿದ್ದ ಒಂದು ಕುಟುಂಬವಿತ್ತು. ತಂದೆ ಮೀನುಗಾರನಾಗಿದ್ದನು ಮತ್ತು ತಾಯಿ ಶಾಲಾ ಶಿಕ್ಷಕಿಯಾಗಿದ್ದಳು. ಅವರಿಗೆ ಇಬ್ಬರು ಚಿಕ್ಕ ಮಕ್ಕಳಿದ್ದರು. ಡಿಸೆಂಬರ್ನ ಒಂದು ರಾತ್ರಿ ಒಂದು ಭೀಕರ ಚಂಡಮಾರುತವು ಹಳ್ಳಿಯನ್ನು ಅಪ್ಪಳಿಸಿತು. ಅನೇಕ ಕುಟುಂಬಗಳು ಭಯಭೀತರಾಗಿ ಗೊಂದಲದಲ್ಲಿ ಓಡಿ ಹೋದವು. ಆದರೆ ಈ ನಿರ್ದಿಷ್ಟ ಕುಟುಂಬವು ವಿಭಿನ್ನ ಚಿತ್ರವ ವಿಭಿನ್ನ ಚಿತ್ತವನ್ನು ಹೊಂದಿತ್ತು. ಆ ಸಂಜೆಯ ಆರಂಭದಲ್ಲಿ ಅವರು ಒಟ್ಟಿಗೆ ಕೀರ್ತನೆ ತೊಂಬತ್ತೊಂದನ್ನು ಪ್ರಾರ್ಥಿಸಿದ್ದರು. ದೇವರೇ ನನ್ನ ಭದ್ರಕೋಟೆ ಹಾಗೂ ಆಶ್ರಯ. ಚಂಡಮಾರುತ ಅಪ್ಪಳಿಸಿದಾಗ ಭಯದಿಂದ ಕೂಗುವ ಬದಲು ತಂದೆ ತನ್ನ ಮಕ್ಕಳನ್ನು ಹೆಗಲ ಮೇಲೆ ಎತ್ತಿಕೊಂಡನು ಮತ್ತು ತಾಯಿ ಒಂದು ಸಣ್ಣ ದೀಪವನ್ನು ಹಿಡಿದುಕೊಂಡಳು. ಒಟ್ಟಿಗೆ ಅವರು ಸಮುದಾಯದ ಆಶ್ರಯ ಭವನದ ಕಡೆಗೆ ನಡೆದರು. ತದನಂತರ ಮಕ್ಕಳು ಹೇಳಿದರು, ನಾವು ಹೆದರಲಿಲ್ಲ, ಏಕೆಂದರೆ ನಾವು ಒಟ್ಟಿಗೆ ನಡೆದೆವು ಮತ್ತು ನಮ್ಮೊಂದಿಗಿದ್ದ ದೀಪ ಆರಲಿಲ್ಲ ಎಂದು. ಆ ರಾತ್ರಿ ಬಲವಾದ ಮನೆಗಳು ಬಿರುಗಾಳಿ ಅಪ್ಪಳಿಸಿದಾಗ ಉಳಿದುಕೊಂಡ ಮನೆಗಳಲ್ಲ, ಆದರೆ ಭಯವನ್ನು ಎದುರಿಸಿ ಬೆಳಕಿನೊಂದಿಗೆ ಸಾಗಿದ ಒಗ್ಗಟ್ಟಿನ ನಡಿಗೆ ಎಂದು ಬಾಧಿತ ಹಳ್ಳಿಯವರಿಗೆ ತಿಳಿಯಿತು. ಇಂದು ಪವಿತ್ರ ಕುಟುಂಬವು ನಮಗೆ ಅದೇ ಸತ್ಯವನ್ನು ಹೇಳುತ್ತದೆ. ಪ್ರೀತಿ ಮನೆಯನ್ನು ಕಟ್ಟುತ್ತದೆ. ಅದು ದುಃಖದ ಅನುಪಸ್ಥಿತಿಯಲ್ಲಿ ಅಲ್ಲ, ಆದರೆ ಭೀಕರ ಚಂಡಮಾರುತಗಳ ನಡುವೆಯೂ ನಮ್ಮೊಂದಿಗಿರುವ ದೇವರು ಆರದ ದೀಪ ಎಂಬ ಆಳವಾದ ಭರವಸೆ ಮತ್ತು ವಿಶ್ವಾಸ.
ಪವಿತ್ರತೆಯ ಕಡೆಗೆ ವೈಯಕ್ತಿಕ ಪ್ರಯಾಣ. ಕ್ರೈಸ್ತಿಯ ಕುಟುಂಬದ ಮೊದಲ ಸ್ತಂಭವೆಂದರೆ ವೈಯಕ್ತಿಕ ಪವಿತ್ರತೆಯನ್ನು ಜವಾಬ್ದಾರಿಯುತವಾಗಿ ಕಾಪಾಡಿಕೊಂಡು ಬಾಳುವುದು. ಸಿರಾಕನ ಗ್ರಂಥ ಇದನ್ನು ಈ ರೀತಿ ವರ್ಣಿಸುತ್ತದೆ: ಸರ್ವೇಶ್ವರ ಮಕ್ಕಳಿಗಿಂತ ಮಿಗಿಲಾಗಿ ತಂದೆಗೆ ಗೌರವವನ್ನು ನೀಡಿದ್ದಾರೆ ಮತ್ತು ಮಕ್ಕಳ ಮೇಲೆ ತಾಯಿಗೆ ಅಧಿಕಾರವನ್ನು ಅನುಗ್ರಹಿಸಿದ್ದಾರೆ ಎಂದು. ಪವಿತ್ರ ಗ್ರಂಥವು ಕುಟುಂಬದ ಪಾತ್ರಗಳನ್ನು ಹೊರೆಗಳಾಗಿ ಅಲ್ಲ, ಆದರೆ ದೈವಿಕ ನಿಯೋಜನೆಗಳಾಗಿ ಗೌರವಿಸುತ್ತದೆ. ಅದೇ ರೀತಿ ಸಂತ ಪೌಲನು ಕೊಲೊಸ್ಸೆಯರಿಗೆ ಕನಿಕರ, ದಯೆ, ದೀನತೆ, ವಿನಯಶೀಲತೆ, ಶಾಂತಿ, ಸಹನೆ ಎಂಬ ಸದ್ಗುಣಗಳನ್ನು ಧರಿಸಿಕೊಳ್ಳಿ ಎಂದು ನೆನಪಿಸುತ್ತಾನೆ. ಈ ಸದ್ಗುಣಗಳು ಆಭರಣಗಳಲ್ಲ, ಆದರೆ ಉಡುಪುಗಳಾಗಿವೆ. ಅದು ನಾವು ಪ್ರತಿದಿನ ನಮ್ಮ ಮನೆಗಳಲ್ಲಿ ಧರಿಸುವ ಆಧ್ಯಾತ್ಮಿಕ ಉಡುಪು. ಪವಿತ್ರತೆಯು ಸಾರ್ವಜನಿಕ ಸಾಕ್ಷ್ಯವಾಗುವ ಮೊದಲು ನಾವು ಪರಸ್ಪರ ವರ್ತಿಸುವ ರೀತಿಯಲ್ಲಿ ಪ್ರಾರಂಭವಾಗುತ್ತದೆ. ಮನೆಯಲ್ಲಿ ಗೌರವವನ್ನು ಕಲಿಯುವ ಮಗು ಹೊರಗೆ ಅದನ್ನು ನೀಡಲು ಹೆಣಗಾಡುವುದಿಲ್ಲ. ಕೇವಲ ಬೋಧಿಸದೆ ಕ್ಷಮಿಸುವ ಪೋಷಕರು ಕನಿಕರದಿಂದ ಕಲಿಸುತ್ತಾರೆ. ಕೊಲೊಸ್ಸೆಯರಿಗೆ ಮುಂದಿರುವ ದಾರಿ ವಿಧೇಯತೆಯನ್ನು ಆರಾಧನೆಯ ಮಾರ್ಗವನ್ನಾಗಿ ಸ್ವೀಕರಿಸುವುದು. ಅದು ಮಕ್ಕಳೇ, ಎಲ್ಲ ವಿಷಯಗಳಲ್ಲೂ ನಿಮ್ಮ ಹೆತ್ತವರಿಗೆ ವಿಧೇಯರಾಗಿರಿ, ತಂದೆ ತಾಯಿಯರೇ, ನಿಮ್ಮ ಮಕ್ಕಳನ್ನು ಕೆರಳಿಸಿ ಅವರ ಉತ್ಸಾಹವನ್ನು ಕುಗ್ಗಿಸಬೇಡಿ ಎಂಬ ಉಪದೇಶ. ಈ ಕರೆ ಸಮತೋಲಿತ, ಪರಸ್ಪರ ಮತ್ತು ಗುಣಪಡಿಸುವ ಅಂಶಗಳಿಂದ ಕೂಡಿದೆ. ಇಂದಿನ ಸಂದೇಶವು ಸ್ಪಷ್ಟವಾಗಿದೆ. ಪ್ರತಿಯೊಬ್ಬ ಕುಟುಂಬದ ಸದಸ್ಯರು ಕುಟುಂಬದ ಪವಿತ್ರತೆಗೆ ವೈಯಕ್ತಿಕವಾಗಿ ಜವಾಬ್ದಾರರಾಗಿರುತ್ತಾರೆ. ಈ ಕರ್ತವ್ಯಗಳನ್ನು ಪೂರೈಸುವವರಿಗೆ ಸದಾಕಾಲ ಶುಭ ಎಂದು ಪವಿತ್ರ ಗ್ರಂಥವು ಭರವಸೆ ನೀಡುತ್ತದೆ. ಸಿರಾಕನ ಗ್ರಂಥ ಹೇಳುವಂತೆ, ಸಿಗುವುದು ಸಂತೋಷ ಗೌರವಿಸುವವರಿಗೆ, ದೊರೆಯುವುದು ಪ್ರತ್ಯುತ್ತರ ಪ್ರಾರ್ಥಿಸುವವರಿಗೆ. ಹೆತ್ತವರನ್ನು ಗೌರವಿಸುವವರು ಬಾಳುವರು ಬಹುಕಾಲ, ವಿಧೇಯರಾಗಿರುವವರು ಬರಮಾಡುವರು ಸಮಾಧಾನ. ಈ ರೀತಿಯಲ್ಲಿ ಪವಿತ್ರತೆಗಾಗಿ ನಮ್ಮ ವೈಯಕ್ತಿಕ ಪರಿವರ್ತನೆಯು ನಮ್ಮ ಮನೆ ಮತ್ತು ಮನಗಳ ಗೋದಲಿಯಲ್ಲಿ ನಾವು ಇಡುವ ಮೊದಲ ಕ್ರಿಸ್ತ ಜಯಂತಿಯ ಉಡುಗೊರೆಯಾಗುತ್ತದೆ. ಸಹಬಾಳ್ವೆಯ ಕಡೆಗೆ ಕುಟುಂಬ ಪ್ರಯಾಣ. ವೈಯಕ್ತಿಕ ಪವಿತ್ರತೆಯು ಅಡಿಪಾಯವಾಗಿದ್ದರೆ ಸಹಬಾಳ್ವೆ ಹೃದಯ ಬಡಿತವಾಗಿದೆ. ಸಂತ ಪೌಲನು ಧರ್ಮಸಭೆಯನ್ನು ಒಂದು ಕುಟುಂಬವನ್ನಾಗಿ ಚಿತ್ರಿಸುತ್ತಾನೆ. ಪ್ರೀತಿಯೇ ಸಮಸ್ತವನ್ನು ಪರಿಪೂರ್ಣಗೊಳಿಸುವ ಬಂಧನ. ಅಂದರೆ ಒಂದೇ ಶರೀರವಾಗಿ ಬಾಳಲು ಕರೆಯಲ್ಪಟ್ಟಿದ್ದೇವೆ. ಧರ್ಮಸಭೆಗೆ ಅನ್ವಯಿಸುವ ಈ ಉಪದೇಶ ನಮ್ಮೆಲ್ಲರ ಮನೆಯಲ್ಲಿ ನಿಜವಾಗಬೇಕು. ಕುಟುಂಬಗಳು ಪರಸ್ಪರ ಹಂಚಿಕೆಯಲ್ಲಿ ಬಲವಾಗಿ ಬೆಳೆಯುತ್ತವೆ. ಪವಿತ್ರ ಕುಟುಂಬವು ಈ ಒಗ್ಗಟ್ಟನ್ನು ಗೋಚರವಾಗಿಸುತ್ತದೆ. ದೇವರು ಅವರನ್ನು ಬೆತ್ಲೆಹೇಮಿಗೆ ಹೋಗಲು ಆಜ್ಞಾಪಿಸಿದಾಗ ಹಿಂಜರಿಯಲಿಲ್ಲ, ಭಯದಿಂದ ಅವಿತುಕೊಳ್ಳಲಿಲ್ಲ. ಮರಿಯ ಮತ್ತು ಜೋಸೆಫ್ ದೇವರಿಂದ ಎಂದಿಗೂ ದೂರವಾಗಲಿಲ್ಲ. ಮರಿಯ ಗೃಹಿಣಿಯಾಗಿದ್ದು ಇನ್ನು ಮನೆಯನ್ನು ಹುಡುಕುತ್ತಿರುವಾಗಲೂ ಭಯದಿಂದ ಎದೆಗುಂದಲಿಲ್ಲ. ಬದಲಾಗಿ ಲೋಕರಕ್ಷಕನನ್ನು ಸ್ವಾಗತಿಸುವ ತವಕದಿಂದ ಮುನ್ನಡೆದರು. ಕಾರಣ ಅವರ ಅವರು ಕುಟುಂಬವನ್ನು ಪ್ರೀತಿಯಿಂದ ಕಟ್ಟಿದರು, ಭಯದಿಂದಲ್ಲ.
ಶುಭ ಸಂದೇಶಕಾರರಾದ ಲೂಕ ಮತ್ತು ಮತ್ತಾಯನ ಬಾಲ್ಯ ನಿರೂಪಣೆಗಳು ಮಗುವನ್ನು ಹುಡುಕುವ ಎರಡು ಗುಂಪುಗಳನ್ನು ಚಿತ್ರಿಸುತ್ತವೆ: ಆರಾಧಿಸಲು ಬಯಸಿದ ಕುರುಬರು ಮತ್ತು ವಿನಾಶ ಮಾಡಲು ಹವಣಿಸಿದ ಹೆರೋದ. ಇಂದು ಅದೇ ಹುಡುಕಾಟ ಅಸ್ತಿತ್ವದಲ್ಲಿದೆ. ಯೇಸುವಿಗೆ ಬಾಗಿಲು ತೆರೆಯುವ ಕುಟುಂಬಗಳು ಮತ್ತು ಹೆಮ್ಮೆ, ಅಸಮಾಧಾನ ಅಥವಾ ಉದಾಸೀನತೆಯಿಂದ ಆತನನ್ನು ತಿರಸ್ಕರಿಸುವ ಕುಟುಂಬಗಳು. ಈ ಸಮಸ್ಯೆಯನ್ನು ಪರಿಹರಿಸಲು ಪೌಲನು ಹೇಳುವುದೇನೆಂದರೆ, ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿ, ಒಬ್ಬರನ್ನೊಬ್ಬರು ಕ್ಷಮಿಸಿ, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಯನ್ನು ಧರಿಸಿಕೊಳ್ಳಿ. ಪ್ರೀತಿ ವಿಧೇಯತೆಯನ್ನು ಪೂರೈಸುತ್ತದೆ, ಅಸಮಾಧಾನವನ್ನು ಗುಣಪಡಿಸುತ್ತದೆ, ಸಹಭಾಗಿತ್ವವನ್ನು ಪೂರ್ಣಗೊಳಿಸುತ್ತದೆ. ಇಂದು ನಾವು ಕಲಿಯುವುದು, ಒಗ್ಗಟ್ಟು ಸ್ವಯಂಚಾಲಿತವಾಗಿಲ್ಲ, ಅದು ದೇವರ ಕರೆಯ ಕರ್ತವ್ಯವಾಗಿದೆ. ಒಟ್ಟಿಗೆ ಪ್ರಾರ್ಥಿಸುವ ಕುಟುಂಬವು ಚದುರಿಸುವ ಸಮಸ್ಯೆಗಳು ಎದುರಾದಾಗಲೂ ಒಟ್ಟಿಗೆ ಇರಲು ಕಲಿಯುತ್ತದೆ. ಯೇಸುವಿನೊಂದಿಗೆ ಸ್ವರ್ಗೀಯ ಪ್ರಯಾಣ. ಕೊನೆಯದಾಗಿ, ಪವಿತ್ರ ಕುಟುಂಬದ ಕಥೆಯು ಪ್ರತಿ ಕ್ರೈಸ್ತಿಯ ಕುಟುಂಬವು ಸ್ವರ್ಗೀಯ ಪುಣ್ಯಯಾತ್ರೆಯಲ್ಲಿದೆ ಎಂದು ಬಹಿರಂಗಪಡಿಸುತ್ತದೆ. ಈಜಿಪ್ಟ್ ದೇಶದಿಂದ ನನ್ನ ಕುಮಾರನನ್ನು ಕರೆದೆನು ಎಂಬ ನುಡಿಗಟ್ಟು ಸಮಸ್ಯೆಯ ಅಡ್ಡದಾರಿಯಲ್ಲ, ಬದಲಾಗಿ ಪವಿತ್ರ ಗ್ರಂಥವನ್ನು ಪೂರೈಸುವ ಮಾರ್ಗವಾಯಿತು ಎಂಬುದನ್ನು ನಮಗೆ ನೆನಪಿಸುತ್ತದೆ. ಈ ಹಾದಿಯಲ್ಲಿ ನಡೆಯಲು ಜೋಸೆಫನು ಮೂರು ಕನಸುಗಳನ್ನು ನಿರ್ಣಾಯಕವಾಗಿ ಪಡೆಯುತ್ತಾನೆ. ಏಳು, ಹೆರೋದನು ಮಗುವನ್ನು ಕೊಂದು ಹಾಕಲು ಹವಣಿಸುತ್ತಿದ್ದಾನೆ, ಮಗುವನ್ನು ತಾಯಿಯನ್ನು ಕರೆದುಕೊಂಡು ಈಜಿಪ್ತಿಗೆ ಓಡಿ ಹೋಗು. ಏಳು, ಮಗುವನ್ನು ತಾಯಿಯನ್ನು ಕರೆದುಕೊಂಡು ಇಸ್ರಾಯೇಲ್ ದೇಶಕ್ಕೆ ಹಿಂದಿರುಗು, ಏಕೆಂದರೆ ಮಗುವನ್ನು ಕೊಲ್ಲಬೇಕೆಂದಿದ್ದವರು ಸತ್ತು ಹೋದರು. ಜುದೆಯ ಪ್ರಾಂತ್ಯವನ್ನು ಆಳುತ್ತಿದ್ದ ಅರ್ಕೆಲಾವಸ್ನ ಭಯದಿಂದ ಜೋಸೆಫನು ಅಲ್ಲಿಗೆ ಹೋಗದೆ ಗಲೀಲೆಯ ಪ್ರಾಂತ್ಯಕ್ಕೆ ತೆರಳಿ ಅಲ್ಲಿ ವಾಸ ಮಾಡಿದನು. ಇದರೊಂದಿಗೆ ಆತನನ್ನು ನಜರೇತಿನವನೆಂದು ಕರೆಯುವರು ಎಂಬ ಪ್ರವಚನ ನೆರವೇರುವಂತೆ ನಜರೇತಿಗೆ ಹಿಂದಿರುಗುತ್ತಾನೆ. ಈ ಕನಸುಗಳು ದೈವಶಾಸ್ತ್ರೀಯ ಮಾರ್ಗಸೂಚಿಯನ್ನು ಬಹಿರಂಗಪಡಿಸುತ್ತವೆ. ದೇವರು ನಮ್ಮೊಡನೆ ಮಾತನಾಡುತ್ತಾರೆ, ಅನಿಶ್ಚಿತತೆಯ ಸ್ಥಿತಿಯಲ್ಲೂ ಮುನ್ನಡೆಸುತ್ತಾರೆ, ತನ್ನವರನ್ನು ರಕ್ಷಿಸುತ್ತಾರೆ ಮತ್ತು ದೈವಚಿತ್ತಕ್ಕೆ ಪರಿವರ್ತಿಸುತ್ತಾರೆ. ನಜರೇತಿನಿಂದ ನಜರೇತಿಗೆ ಎಂಬ ಪಯಣವು ಹಿಂತಿರುಗುವುದಕ್ಕಿಂತ ಹೆಚ್ಚಿನದಾಗಿ ಸಂಕೇತಿಸುವುದು ಏನೆಂದರೆ, ಯೇಸುವಿನೊಂದಿಗೆ ನಡೆಯುವ ಕುಟುಂಬವು ಎಂದಿಗೂ ತನ್ನ ಗಮ್ಯ ಸ್ಥಾನವನ್ನು ಕಳೆದುಕೊಳ್ಳುವುದಿಲ್ಲ ಎಂಬ ಬಹಿರಂಗಪಡಿಸಿದ ನಿಜಾಂಶ. ಅಂದರೆ ಅವರು ಹೊತ್ತ ಮಗು ಅವರನ್ನೇ ಎತ್ತಿಕೊಳ್ಳುತ್ತದೆ. ಇಂದು ನಮ್ಮ ಕುಟುಂಬಗಳು ವಿಭಿನ್ನ ರೀತಿಯ ಹೆರೋದನನ್ನು ಎದುರಿಸಿ ಪ್ರಯಾಣಿಸುತ್ತಿವೆ. ಅವು ಅಪಾರ್ಥ, ನಿರ್ಲಕ್ಷ್ಯ, ಹಿಂಸೆ, ವಿಭಜನೆಗಳು, ವಲಸೆ, ಆರ್ಥಿಕ ಸಂಕಷ್ಟ ಮತ್ತು ಡಿಜಿಟಲ್ ಪ್ರತ್ಯೇಕತೆ. ಇವುಗಳಿಗೆ ಪರಿಹಾರ ಶುಭ ಸಂದೇಶ ನಮಗೆ ತೋರಿಸುವಂತೆ ನಾವು ಜೋಸೆಫನ ಮಾದರಿಯನ್ನು ಪಾಲಿಸುವುದು. ಏಳು, ಆಲಿಸು, ಮುನ್ನಡೆ, ದೈವ ಚಿತ್ತಕ್ಕೆ ಮನವರ್ತಿಸಿ ಮನಪರಿವರ್ತಿಸಿಕೋ. ಯೇಸು ನಮ್ಮ ಕೇಂದ್ರ ಬಿಂದುವಾದಾಗ ನಮ್ಮ ಪ್ರತಿ ಪ್ರಯಾಣ ನಜರೇತಿನಿಂದ ಬೆತ್ಲೆಹೇಮಿಗೆ ಸಾಗುವ ಪಯಣವನ್ನು ಹೋಲುತ್ತದೆ. ಪ್ರತಿ ಈಜಿಪ್ತಿನಿಂದ ಅಥವಾ ಪ್ರತಿ ಈಜಿಪ್ತಿನಂಥ ಸ್ಥಿತಿ ಒಂದು ಮಾಧ್ಯಮವಾಗುತ್ತದೆ ಮತ್ತು ಪ್ರತಿ ಮರಳುವಿಕೆ ವಿಮೋಚನೆಯಾಗುತ್ತದೆ.
ಒಲುಮೆಯ ಕುಟುಂಬಗಳೇ, ಜನಿಸಿದ ಕ್ರಿಸ್ತನು ಪುನಃ ಮನೆಯನ್ನು ಹುಡುಕುತ್ತಿದ್ದಾನೆ, ಅರಮನೆಯಲ್ಲ, ಆದರೆ ಮರಿಯಳಂತೆ ಪ್ರೀತಿಸುವ ಮತ್ತು ಜೋಸೆಫನಂತೆ ರಕ್ಷಿಸುವ ಹೃದಯವೆಂಬ ಗೋದಲಿಗಳು. ನಮ್ಮ ಕುಟುಂಬಗಳು ಜೀವಂತ ನಜರೇತುಗಳಾಗಲು ಆಹ್ವಾನಿಸಲ್ಪಟ್ಟಿವೆ. ಅದು ಪವಿತ್ರತೆಯ ಶಾಲೆ, ಸಹಬಾಳ್ವೆಯ ಉಡುಪು ಮತ್ತು ಸ್ವರ್ಗದತ್ತ ಅಭಿಮುಖವಾಗಿರುವ ಪಯಣ. ಈ ಕ್ರಿಸ್ತ ಜಯಂತಿಯ ದಿನಗಳು ನಮ್ಮಲ್ಲಿ ಏಳು ಕ್ರಿಸ್ತನಿಗೆ ನಿನ್ನ ಮನೆಯನ್ನು ಮನಸ್ಸನ್ನು ನೀಡು ಎಂಬ ಹೊಸ ಕನಸನ್ನು ಜಾಗೃತಗೊಳಿಸಲಿ. ಬೆತ್ಲೆಹೇಮನ ಕಂದ ನಮ್ಮ ಕುಟುಂಬಗಳಲ್ಲಿ ವಾಸಿಸಲಿ, ಪ್ರತಿಯೊಂದು ಭಯವನ್ನು ಗುಣಪಡಿಸಲಿ, ನಮ್ಮನ್ನು ಪ್ರೀತಿ ಎಂಬ ಉಡುಪಿನಿಂದ ಧರಿಸಲಿ ಮತ್ತು ನಜರೇತಿನಿಂದ ನಜರೇತಿಗೆ ಎಂಬ ನಮ್ಮ ಪಯಣಗಳಲ್ಲಿ ದೇವರು ನಮ್ಮೊಂದಿಗೆ ನಡೆಯಲಿ. ಪ್ರಿಯರೇ, ಈ ಚಿಂತನೆಗಳು ನಮ್ಮ ಕುಟುಂಬಗಳಲ್ಲಿ ಒಬ್ಬರನ್ನೊಬ್ಬರು ಗೌರವಿಸಲು ಮತ್ತು ಆಲಿಸಲು ನಮಗೆ ಸ್ಫೂರ್ತಿ ನೀಡಲಿ. ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಪವಿತ್ರ ಕುಟುಂಬ ಹಬ್ಬದ ಶುಭಾಶಯಗಳು.